ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಅಶ್ವಿನಿ ಊಟ ತಗೋ ಬರ್ತಾಳೆ. ಊಟ ತಗೋ ಬರ್ತಿದ್ದಾಗೇನೆ ಅವನಿಗೆ ಆಶ್ಚರ್ಯ ಆಗುತ್ತೆ. ಹಲೋ ಅಜಿತ್, ನಾನು ಯಾರೋ ಫ್ರೆಂಡ್ ಹುಡುಕೊಂಡು ಬಂದೆ, ನೀನೇನ್ ಇಲ್ಲಿ ಸ್ಟೇಷನ್ ಹತ್ರ? ನೀನ್ ಸ್ವಲ್ಪ ದಿನ ಹೋಗಿದ್ರೆ ನಾನೇ ಕರ್ಕೊಂಡ್ ಬರ್ತಿದ್ನಲ್ಲ ಸ್ಟೇಷನ್ಗೆ, ನೀನ್ ಯಾಕೆ ಬಂದೆ ಇವಾಗ ಅಂತ ಹೇಳಿ ಅಜಿತ್ ಕೇಳ್ತಾನೆ. ನನ್ನ ಬಾಲ್ಯ ಸ್ನೇಹಿತನೊಬ್ಬನ್ನ ಕಳ್ಕೊಬಿಟ್ಟಿದ್ದೀನಿ, ಹಾಗಾಗಿ ಅವ್ನು ಹುಡ್ಕೊಂಡ್ ಬಂದೆ. ಅವನ ಹೆಸರು ಅಜಿತ್ ಅಂತ. ವರ್ಷನಲ್ಲಿ ನಮ್ಮ ಮಾವನ್ ಮಗ ಆಗ್ಬೇಕು, ಮಾವನ್ ಮಗಳು ನಾನು, ಅತ್ತೆ ಮಗ ಅವನು. ಓ ಹೌದಾ, ಸರಿ ಆಯ್ತು, ಇನ್ನೇನು ಹೊರಡ್ಬೋದಲ್ಲ ನೀನು, ಇನ್ನೇನ್ ಕೆಲಸ ನಿನ್ಗಿಲ್ಲಿ? ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಪ್ಲೀಸ್ ಅಜಿತ್, ಏನೋ ಸೀತಾರಾಮ ಕಲ್ಯಾಣದಲ್ಲಿ ತಪ್ಪು ನಡೆದೋಗ್ಬಿಡ್ತು, ಅದನ್ನೇ ಮನ್ಸಲ್ಲಿ ಇಟ್ಕೊಂಡು ಇದ್ ಮಾಡ್ತೀಯಲ್ಲ, ಡಿ ಎನ್ ಟೆಸ್ಟ್ ಆದ್ಮೇಲೂ ಕೂಡ ಇನ್ನೇನ್ ನಿನ್ಗೆ ಅನುಮಾನ? ಅಜಿತ್ ಹೇಳ್ತಾನೆ, ನೀನು ಡಿ ಎನ್ ಎ ಟೆಸ್ಟ್ ಎಲ್ಲ ಅಶ್ವಿನಿ ಆಗಿದ್ದವಳು ಮನಸ್ವಿನಿ ಅಂತ ಬಂದಾಗ್ಲೇ ನನಗ್ ಗೊತ್ತಾಗೋಯ್ತು ನೀನ್ ಎಂತ ಖತರ್ನಾಕ್ ಲೇಡಿ ಅಂತ. ಆ ಪಕ್ಕಾ ಹೇಗ್ ಖತರ್ನಾಕ್ ಪ್ಲಾನ್ ಮಾಡಿದ್ಯಾ ಅಂತಲೂ ಗೊತ್ತು. ನೀನೇನಾದ್ರೂ ಈ ಫ್ರಾಡ್ ಕೇಸಲ್ಲಿ ಸಿಗಾಕಳ್ತಿದ್ದಾಗಲೇ ನಮ್ಮ ಮಾವನ ಹತ್ರ ಏನಾದ್ರೂ ನೀನು ಹಾಗೆ ಹೀಗೆ ಏನಾದ್ರೂ ನಡ್ಕೊಂಡಿದ್ರೆ ಬಡ್ಡಿ ಸಮೇತ ವಸೂಲಿ ಮಾಡ್ತೀನಿ, ನೆನ್ಪಿರ್ಲಿ ನಿನ್ಗೆ. ಆಯ್ತು ಆಯ್ತು, ಆ, ಅಂತ ಚಾನ್ಸೇ ಇಲ್ಲ, ಅವಕಾಶನೇ ಇಲ್ಲ ಅಂತದಕ್ಕೆ, ಆ, ಬಾ ನಾನು ಊಟ ತಂದಿದ್ದೀನಿ, ಊಟ ಮಾಡೋಣ ಬಾ. ಏನ ಊಟನಾ ನಿನ್ ಜೊತೆ? ಪ್ಲೀಸ್ ಅಜಿತ್, ನೀನು ಊಟ ಮಾಡೋವರೆಗೂ ನಾನು ಇಲ್ಲಿಂದ ಹೋಗೋದಿಲ್ಲ. ಸರಿ ಆಯ್ತು, ನೀನು ಹೋಗಲ್ಲ ಅಂತ ಗೊತ್ತಾಗಿ ಸತ್ಯಣ್ಣ ಬನ್ನಿ ಊಟ ತಾನೇ, ಬಾ ಆಚೆಗೆ. ಆಚೆ ಬರ್ತಾನೆ. ಬರ್ತಿದ್ದಾಗೇನೆ ಭೂಮಿ ಹತ್ರ ಚಿನ್ನ ನೀನ್ ತಂದಿದ್ಯಲ್ಲ ಊಟ ತಗೋ ಬಾ, ತಗೊಬರ್ತಾನೆ. ಇವಳು ಪ್ಲೇಟ್ ಹಾಕ್ತಾಳೆ. ಹಾಕಿದ ತಕ್ಷಣ ಆ ಸದಾನಂದಣ್ಣ ಮತ್ತೆ ಹಾಗೇನೆ ಸತ್ಯಣ್ಣನ್ನು ಕೂಡ ಕರೀತಾನೆ, ಬನ್ನಿ ಊಟ ಮಾಡೋಣ ಅಂತ ಹೇಳಿ. ಅವರು ಕೂತ್ಕೊಳ್ತಾರೆ. ಅಲ್ಲಿ ತಟ್ಟೆ ಇಸ್ಕೊಂಡು ಲಕ್ಷ್ಮೀಕ ತಟ್ಟೆ ಕುಡಿ ಅಂತ ಹೇಳಿ ತಟ್ಟೆ ಇಸ್ಕೊಂಡು ಕೊಡ್ತಾನೆ. ಅಜಿತ್ ಊಟ ಇಲ್ಲ ಖಾಲಿ ಆಗಿದೆ ಅಂತ ಹೇಳ್ತಾಳೆ ಅಶ್ವಿನಿ. ಹಾಗಂದಾಗ ಅಜಿತ್, ಓ ಖಾಲಿ ಆಗೋಯ್ತಾ, ಬಿಡು ಹೋಗ್ಲಿ, ಅವನ್ ತಟ್ಟೆದ್ನೇ ಹಾಕ್ಕೊಡ್ತಾನೆ ಇಬ್ರಿಗೂ ಕೂಡ. ಹಾಕ್ಕೊಟ್ಟಾಗ ಏನ್ ಅಜಿತ್ ನಾನ್ ನಿನಗೆ ಅಂತ ತಂದಿದ್ದೆ. ಅಜಿತ್ ಹೇಳ್ತಾನೆ, ನೋಡು ಯಾರ್ಯಾರ ಹಣೆ ಬರ್ದ ಹಣೆನಲ್ಲಿ ಇವತ್ತಿನ ಅನ್ನದ ಋಣ ಬರ್ದಿರ್ತಾನೋ ಭಗವಂತ ಅವ್ರಿಗೇನೆ ಸಲ್ಲೋದು. ಈ ಅನ್ನದ ಋಣ ನಿನಗ್ ಬರ್ದಿದೆ, ಮತ್ತೆ ಸತ್ಯ ನನಗೆ ಸದಾನಂದಿಗೆ ಬರ್ದಿದೆ, ನನಗ್ ಬರ್ದಿಲ್ಲ ಅಷ್ಟೇ. ತಗೋಬಾ ಚಿನ್ನ, ತಗೊಂಡ್ ಬರ್ತಾಳೆ. ಸರಿ ಇಬ್ರು ಊಟ ಬಡಿಸ್ಕೊಂಡು, ಅಬ್ಬಾ ಬಹಳ ಚೆನ್ನಾಗಿದೆ ಚಿನ್ನ, ಮೊದಲನೇ ತುತ್ತು ನೀನೇ ತಿನ್ಬೇಕು. ಅಲ್ಲೂ ಕೂಡ ಶುರು ಹಚ್ಕೊಡ್ತಾನೆ ಆ ರೊಮ್ಯಾಂಟಿಕ್ ಆಗಿ ರೊಮ್ಯಾನ್ಸ್ ಅನ್ನ ಅವಳ ಜೊತೆ. ಸರಿ ತಿನ್ನಿಸ್ತಾನೆ. ತಿನ್ಬಿಟ್ಟು ಬೊಂಬಾಟಾಗಿದೆ ಊಟ ಚಿನ್ನ. ನೋಡು ಅಶ್ವಿನಿ, ಈ ಅನ್ನದ ಹೆಸರು ನೀನ್ ಬರ್ದಿದೆ, ಹಾಗಾಗಿ ನೀನು ಊಟ ಮಾಡು. ಈ ಈ ಅನ್ನದ ಮೇಲೆ ನನ್ನ ಹೆಸರು ಬರ್ದಿದೆ, ನಾನು ಊಟ ಮಾಡ್ತೀನಿ, ಸರಿನಾ? ಊಟ ಮಾಡಿಲ್ಲ ಆದ್ಮೇಲೆ ಒಳಗ್ ಬರ್ತಾನೆ. ಒಳಗ್ ಬಂದ್ಮೇಲೆ ಸತ್ಯಣ್ಣ ಯಾಕೋ ಇದು ಅತಿ ಆಯ್ತು ಅಂತ ಅನಿಸ್ತಾ ಇಲ್ವಾ? ಸತ್ಯಣ್ಣ ಹೇಳ್ತಾರೆ, ನೋಡಪ್ಪ ಅಜಿತ, ಸಿಹಿ ಇರೋ ಕಡೆ ಇರುವೆ ಮತ್ತು ಸಹಜನಪ್ಪ, ಹಾಗಾಗಿ ಮುತ್ತುತ್ತಾ ಇದೆ. ಸತ್ಯಣ್ಣ ನೀವೇನೋ ಹೇಳ್ತೀರಾ ಅಂದ್ರೆ ಏನೋ ಮಾತಾಡ್ತಾ ಇದೀರಲ್ಲ.
ಹಾಗೇನೆ ಅಜಿತ, ನಾನು ಇನ್ನೇನ್ ಹೇಳಿ ಹೇಳು ಸತ್ಯಣ್ಣ, ನಂಗೆ ಯಾಕೋ ಇವಳು ಬಹಳ ಖತರ್ನಾಕ್ ಅಂತ ಅನ್ನಿಸ್ತಾ ಇದೆ, ಬಹಳ ಫ್ರಾಡ್, ದೊಡ್ಡ ಫ್ರಾಡೆ, ಎಲ್ಲ ಪ್ಲಾನ್ ಮಾಡ್ಕೊಂಡೆ ಇವಳು ಇಲ್ಲಿಗೆ ಬಂದಿದ್ದಾಳೆ, ಹೌದು ಅಲ್ವಾ? ಹೌದು ಅಜಿತ. ಸತ್ಯಣ್ಣ ಹೇಳ್ತಾರೆ ಮುಂದುವರ್ಸಿ, ಸತ್ಯಣ್ಣ ಅಜಿತ ಒಂದ್ ಕೆಲ್ಸ ಮಾಡು, ನಿಮ್ಮ ಅತ್ತೆ ದೇವಯಾನಿ ಅವ್ರಿಗೆ ಹೇಳ್ಬಿಡು ಈ ಘಟನೆ ಎಲ್ಲ. ಅಜಿತ್ ಹೇಳ್ತಾನೆ, ಅದೇನ್ ಸತ್ಯಣ್ಣ, ಏನು ಅಂತ ಹೇಳಕ್ ಸಾಧ್ಯ? ಏನಿಲ್ಲಪ್ಪ ನೋಡು, ಈಗ ಅಂಜನನ್ನ ಮದ್ವೆ ಮಾಡ್ಬೇಕು ಅಂತ ಇದ್ರು, ಅದಾಗ್ಲಿಲ್ಲ, ಅವಳು ಹೊರಟೋದ್ಲು ಫಾರಿನ್ಗೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಸತ್ಯಣ್ಣ ಅವಳ ತಲೆನೋವು ತಪ್ಪು ಇವಳ ತಲೆನೋವು ಸಿಗಾಕೊಂಡಿದ್ದೀನಲ್ಲ, ಅತ್ತೆ ತಾನೇ ಏನ್ ಮಾಡಕ್ಕಾಗುತ್ತೆ ಪಾಪ, ಆ ನೋವಲ್ಲಿದ್ದಾರೆ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ನೋಡು ಯಾರೇ ಆದ್ರೂ ಕೂಡ ತನ್ನ ಮಗಳ ಸ್ಥಾನದಲ್ಲಿ ಇನ್ನೊಬ್ಳು ಬರ್ತಾ ಇದ್ದಾಳೆ ಅಂತ ಅಂದ್ರೆ ಸಹಿಸೋದಿಲ್ಲ, ನೀನ್ ಮಾಡು ನೀನು ಫೋನ್ನ. ಸರಿ ಅಜಿತ್ ಫೋನ್ ಮಾಡ್ತಾನೆ. ಅಷ್ಟರಲ್ಲಾಗ್ಲೇ ದೇವಯಾನಿ ಶ್ರವಣಿಗೆ ಫೋನ್ ಮಾಡಿ ತಿಳ್ಕೊಂಡಿರ್ತಾಳೆ ಅಶ್ವಿನಿ ಎಲ್ಲಿ ಅಂತ ಹೇಳಿ. ಕೇಳಿದಾಗ ಇಲ್ಲ, ಅವಳು ಹೊರಗಡೆ ಹೋಗಿದ್ದಾಳೆ, ಅದರಲ್ಲೂ ಶಾಪಿಂಗ್ಗೆ ನಾನು ಕ್ರೆಡಿಟ್ ಕಾರ್ಡ್ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ ಶ್ರವಣ್. ಇವಳಿಗೆ ದೇವಯಾನಿಗೆ ಶಾಕ್ ಆಗ್ತದೆ, ಕ್ರೆಡಿಟ್ ಕಾರ್ಡ್ ಯಾಕೆ ಕೊಡಕ್ ಹೋದ್ರಿ ಬಾವಾ? ಅದಕ್ಕೆ ಶ್ರವಣ್ ಹೇಳ್ತಾನೆ, ನನ್ ಮಗಳಿಗೆ ನಾನ್ ಕೊಡ್ತೀನಿ, ಯಾರಿಗ್ ಕೊಡಕ್ ಸಾಧ್ಯ? ದೇವಯಾನಿ ದೇವಯಾನಿ ಹೇಳ್ತಾರೆ, ಆಗಲ್ಲ, ನಾನು ಈಗ ಸ್ವಲ್ಪ ದಿನದಿಂದ ಒಂದ್ ಲಕ್ಷ ಹಾಕಿದ್ದೆ ಅವಳ ಅಕೌಂಟ್ಗೆ. ಅದಕ್ಕೆ ಶ್ರವಣ್ ಹೇಳ್ತಾನೆ, ನೀನ್ ಬಹಳ ದೊಡ್ಡ ಮನ್ಸು ದೇವಯಾನಿ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಅದ್ರಲ್ಲೇನ್ ದೊಡ್ಡ ಮನ್ಸು ಮಾವ, ನೀವು ನನ್ನ ಮಗಳಿಗೆ ಗಿಫ್ಟ್ ಅಂತೆ ದುಡ್ಡಂತೆ ಎಲ್ಲ ಕೊಡ್ತಿರ್ಲಿಲ್ವಾ, ಹಾಗೇನೆ ಇವಳು ಕೂಡ ನನ್ನ ಮಗಳಾಗೆ ಅಲ್ವಾ, ಕೊಟ್ಟಿದ್ದೀನಿ ಅಷ್ಟೇ, ತಪ್ಪೇನು? ಸರಿ ಆಯ್ತು ಬಿಡಿ ಬಾವ, ಮಾತಾಡ್ತೀನಿ ಬಿಡಿ ಆಮೇಲೆ ಅಂತೇಳಿ ಆಮೇಲೆ ಫೋನ್ ಇಟ್ಬಿಟ್ಟು ಅವಳು ಆಗ್ಲೇ ಅನ್ಕೊಂಡಿರ್ತಾಳೆ, ಏನ್ ಇಡೀ ಆಸ್ತಿ ಎಲ್ಲ ಹೊಡಿಯೋಕ್ ಪ್ಲಾನ್ ಮಾಡಿದಾಳ ಹೇಗೆ, ಬಹಳ ವೇಗವಾಗಿ ಓಡ್ತಾ ಇದ್ದಾಳೆ, ಬಹಳ ಕತ್ತರಿಸ್ಬೇಕು ಏನಾದ್ರೂ ಮಾಡಿ ಅಂತ ಆಗ್ಲೇ ಪ್ಲಾನ್ ಮಾಡಿರ್ತಾಳೆ. ಅದಕ್ಕೆ ಸರಿಯಾಗಿ ಅಜಿತನ್ ಫೋನು ಕೂಡ ಬರ್ತದೆ. ಅತ್ತೆ ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತಲ್ಲ. ಏನ್ ಕಂದ, ಏನ್ ಹೇಳು? ಅದೇ ಏನಿಲ್ಲ, ಅವತ್ತು ಸೀತಾರಾಮ ಕಲ್ಯಾಣದ ದಿನ ಆ ಅಂಜನಂಗೆ ಭೂಮಿಗೆ ಎಲ್ಲ ಮತ್ ಬರೋ ಔಷಧಿ ಹಾಕಿ ಇದೇ ಮನಸ್ವಿನಿ ಆ ಮುಖ ಮುಚ್ಕೊಂಡು ನನ್ನ ಹತ್ರ ತಾಳಿ ಕಟ್ಟಿಸ್ಕೊಳಕ್ಕೆ ಅಂತ ಬಂದ್ಲು. ಆಮೇಲೆ ನಾನು ಅವಳ ಕೈ ಎಲ್ಲ ನೋಡ್ಬಿಟ್ಟು ಕಂಡಿಡ್ದು ನಾನು ಸರಿಯಾಗಿ ಬೈದೆ. ಈಗ ನೋಡಿದ್ರೆ ಸ್ಟೇಷನಿಗೆ ಊಟ ತಂದಿದ್ದಾಳತ್ತೆ ಅಂತ ಹೇಳಿ ಹೇಳ್ತಾನೆ. ಹೇಳ್ತಿದ್ದಂಗೆ ದೇವಯಾನಿ ಮತ್ತೆ ಶಾಕ್ ಆಗುತ್ತೆ, ಏನೋ ಮಾಡ್ತಾ ಇದ್ದಾಳಲ್ಲ ಇವಳು, ಓ ಬಾಳ ಇದ್ದಾಳೆ ಇವಳು ಅಂತ ಹೇಳಿ ತಕ್ಷಣ ಆಯ್ತು ಕಂದ ನಾನು ಮಾತಾಡ್ತೀನಿ ಬಿಡು ಅದನ್ನ, don't worry ಅಂತ ಹೇಳಿ ಫೋನ್ ಇಡ್ತಾಳೆ. ಫೋನ್ ಇಟ್ಬಿಟ್ಟು ಈ ಕಡೆ ಬರ್ತಾಳೆ ಕಾರಲ್ಲಿ, ಕಾರಲ್ಲಿ ಬರ್ತಿದ್ದಂಗೆ ಆ ಕಡೆಯಿಂದ ಅವಳು ಬರ್ತಾಳೆ, ಕಾರ್ ಅಡ್ಡ ಹಾಕ್ತಾಳೆ. ಕಾರ ಅಡ್ಡ ಹಾಕಿದ ತಕ್ಷಣ ಇಳಿದು ಬಿಟ್ಟು ದೇವಯಾನಿ ಚಟೀರ್ ಅಂತ ಕೆನ್ನೆ ಹೊಡೆಯಕ್ ಹೋಯ್ತಾಳೆ ಅಶ್ವಿನಿಗೆ. ಹೊಡೆಯಕ್ ಹೋಯ್ತಿದ್ದಂಗೆ ಕೈ ಹಿಡ್ಕೊಬಿಡ್ತಾಳೆ. ಯಾಕೆಂದ್ರೆ ಸಂಪೂರ್ಣ ಲಂಗು ಲಗಾಮು ಇಲ್ಲದೆ ನಡ್ಕೊಳ್ತಾ ಇರ್ತಕ್ಕಂಥ ಈ ಅಶ್ವಿನಿ ಇಡೀ ಈ ಚರಿತ್ರೆನೇ ಹಿಸ್ಟ್ರಿನೇ ದೇವಯಾನಿದೆ ಕೈಲಿ ಹಿಡ್ಕೊಬಿಟ್ಟಿದ್ದಾಳೆ. ಇವಳಿಗೆ ಇನ್ನೂ ಅರಿವಿಲ್ಲ ದೇವಯಾನಿಗೆ. ಆದ್ರೂ ಒಟ್ನಲ್ಲಿ ಇಬ್ರನ್ನು ಇಬ್ರೇ ಕಳ್ರೆ, ಇಬ್ರು ಕಳ್ರೆ, ಆ ಇಬ್ರು ಕಳ್ಳರನ್ನು ಒಬ್ರಿಗೊಬ್ರಿಗೆ ವೈಷಮ್ಯ ಶುರು ಮಾಡಿರೋದು ಒಳ್ಳೆ ಪ್ಲಾನೇ ಆಯ್ತು. ಅದರಲ್ಲೂ ಕೂಡ ಸತ್ಯಣ್ಣನಿಗೆ ಮೆಚ್ಚುಗೆ ಸೂಚಿಸ್ಬೇಕು. ಈ ಕಡೆ ಅಜಿತ್ ಕೂತಿರ್ತಾನೆ, ಅಷ್ಟರಲ್ಲಿ ಭೂಮಿ ಬರ್ತಾಳೆ. ಭೂಮಿ ಬಂದ್ಬಿಟ್ಟು, ಸಾಹೇಬ್ರೆ ಎಲ್ರ ಮುಂದೆ ಯಾಕೆ ನೀವು ನನ್ನ ಚಿನ್ನ ಅಂತ ಕರೆದಿದ್ದು? ಅಜಿತ್ ಹೇಳ್ತಾನೆ, ಥೂ ನಿನ್ನನ್ ಚಿನ್ನ ಅಂತ, ಅಯ್ಯೋ ನನ್ ಬಾಯೆಲ್ಲ ಚೆನ್ನಾಗಿ ತೊಳ್ಕೋಬೇಕು ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಭೂಮಿ ಮುಂದೆ ಬಂದು ನಿಮ್ಮನ್ನ ಸಾಯಿಸ್ಬಿಡ್ತೀನಿ ನೋಡಿ ಆಮೇಲೆ ಅಂತ ಹೇಳಿ ಜೋಕ್ ಮಾಡ್ತಾಳೆ. ಅದಕ್ಕೆ ಅಜಿತ್, ನಾನು ಸಾಯಿಸ್ತೀನಿ ಸಾಯಿಸ್ತೀನಿ ಬಾರೆ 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 ಅಂತ ಹೇಳಂತಾರೆ. ಇಬ್ರು ಡಿಕ್ಕಿ ಕೊಟ್ಕೊಳ್ತಾರೆ ಮತ್ ಪುನಃ. ಇಬ್ರು ಮತ್ ಪುನಃ ಹಪ್ಕೊಳ್ಳೋ ರೀತಿನಲ್ಲಿ ಡಿಕ್ಕಿ ಕೊಟ್ಕೊಳ್ತಾರೆ. ಡಿಕ್ಕಿ ಕೊಟ್ಕೊಳ್ತಿದ್ದಾಗೇನೆ ಅಲ್ಲಿ ಇದು ಫೋಟೋ ಸ್ಕ್ಯಾನ್ ಇರುತ್ತೆ, ಅದ್ರ ಮೇಲೆ ಇಬ್ರು ಕೈ ಹಿಡಿತಾರೆ. ಅದು ಸಂಪೂರ್ಣ ಲವ್ ಶೇಪ್ ನಲ್ಲೇ ಸ್ಕ್ಯಾನ್ ಬರ್ತದೆ. ಅದು ಅದು ಅವ್ರ ಇಬ್ರು ಕೈಯು ಕೂಡ ಅದ್ ಬರ್ತಿದ್ದಾಗೇನೆ ಎಲ್ಲೋ ಒಂದ್ ರೀತಿ ಕಾಕತಾಳೀಯ ಅನ್ನೋದ್ರ ಜೊತೆಗೆ ಇಲ್ಲಿ ಇವರಿಬ್ರು ಕೂಡ ಸಂಪೂರ್ಣ ಗಂಡ ಹೆಂಡತಿ ಹಾಕ್ತಾರೆ ಆಗಿದ್ದಾರೆ ಅನ್ನುವುದಕ್ಕೆ ಸೂಚನೆಯಾಗಿ ಅಲ್ಲಿ ಬಂದಿರೋದನ್ನ ನಾವು ನೋಡ್ತೇವೆ. ಇಂತಹ ಈ ಒಂದು ಮುದ್ದಾದ ಜೋಡಿಯ ಈ ಒಂದು ಕಥೆಯನ್ನ ಬಹಳಷ್ಟು ಕುತೂಹಲಕಾರಿ ಆಗ್ತಾ ಇದೆ ಬರ್ತಾ ಬರ್ತಾ ಪ್ರತಿಯೊಂದು ಸಂಚಿಕೆಯು ಕೂಡ. ಇಂತಹ ಈ ಒಂದು ಸಂಚಿಕೆಯನ್ನ ನೋಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದ್ ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅಂತ ಧನ್ಯವಾದಗಳು.